ಈಗ ನಾವು ಬಂದಿದ್ದೇವೆ ಕುತೂಹಲಕರ ಘಟ್ಟಕ್ಕೆ, ಪ್ರಯೋಗಗಳ ಘಟ್ಟಕ್ಕೆ. ವಿಜ್ಞಾನ ಅಂದರೆ ಪ್ರಯೋಗಗಳನ್ನು ಮಾಡಲೇಬೇಕು. ಸಾಧ್ಯವಾದಲ್ಲಿ ಮನೆಯಲ್ಲೂ ಪ್ರಯೋಗಗಳನ್ನು ಮಾಡಬೇಕು. ಶಾಲೆಯಲ್ಲಂತೂ ಅಧ್ಯಾಪಕರು ಮಾಡಿ ತೋರಿಸ್ತಾರೆ. ಆದರೆ ಎಲ್ಲಿ ವಿದ್ಯುತ್ತನ್ನು, ಎಲ್ಲಿ ಬೆಂಕಿಯನ್ನು ಪ್ರಯೋಗದಲ್ಲಿ ಬಳಸಬೇಕಾಗುತ್ತೋ ಅಲ್ಲಿ ಹಿರಿಯರ ಮಾರ್ಗದರ್ಶನ ತಗೊಳ್ಳೋದು ಬಹಳ ಒಳ್ಳೆಯದು. ಇವತ್ತಿನ ಪ್ರಯೋಗಗಳನ್ನು ಮಾಡಿ ತೋರಿಸೋದಕ್ಕೆ ಶ್ರೀ ಕೊಟ್ರಸ್ವಾಮಿ ಸಾರಂಗಮಠ್ ಹಾಗೂ ಶ್ರೀ GS ಹತ್ತಿಮತ್ತೂರವರು ಬಂದಿದ್ದಾರೆ. ತಮ್ಮೆಲ್ಲರ ಪರವಾಗಿ ಇಬ್ಬರು ಅಧ್ಯಾಪಕರನ್ನ ನಾನು ಸ್ವಾಗತಿಸ್ತಾ ಇದ್ದೇನೆ. ಈಗ ಮುಂದಿನ ಪ್ರಯೋಗವನ್ನು GS Hattimattur ಅವರು ಮಾಡಿ ತೋರಿಸ್ತಾರೆ.
ಎಲ್ಲರಿಗೂ ನಮಸ್ಕಾರ. ಪ್ರಿಯ ವಿದ್ಯಾರ್ಥಿಗಳೇ, ನಾನು ಇಲ್ಲಿ ಒಂದು ಪ್ಲಾಸ್ಟಿಕ್ ಜಾರನ್ನು ತೆಗೆದುಕೊಂಡಿದ್ದೀನಿ. ಇದರಲ್ಲಿ ನಾನು ನೀರನ್ನು ಹಾಕ್ತಾ ಇದ್ದೇನೆ. ಈಗ ನಾನು ಒಂದು ಕಲ್ಲನ್ನು ತೆಗೆದುಕೊಂಡು ಈ ಕಲ್ಲನ್ನು ಈ ಜಾರ್ನೊಳಗೆ ಬಿಡ್ತಾ ಇದ್ದೇನೆ. ನೀರು ಹೊರಚೆಲ್ಲೋದನ್ನು ನೀವು ಗಮನಿಸ್ತಾ ಇದ್ದೀರಿ. ನೋಡಿದ್ರಲ್ಲ ನೀರು ಹೊರಚೆಲ್ಲೋದನ್ನು. ಈಗ ಪ್ರಶ್ನೆಯನ್ನು ನೋಡೋಣ.
ಪ್ರಶ್ನೆಯನ್ನ ನೋಡೋಣ. ಈ ತತ್ವವನ್ನು ವಿವರಿಸಿದ ವಿಜ್ಞಾನಿ ಯಾರು? ಮೊದಲಿಗೆ ಬೆಳಗಾವಿ, ಆನಂತರ ಧಾರವಾಡ.
Archimedes.
Archimedes. Dharwad?
Archimedes.
Archimedes. Sir, ಉತ್ತರವನ್ನ ಪರೀಕ್ಷೆ ಮಾಡಿಬಿಡ್ಬೋದಾ?
ನೋಡಿ.
ಪರೀಕ್ಷಿಸೋಣ. ಆರ್ಕಿಮಿಡೀಸ್ ಸರಿಯಾದ ಉತ್ತರ. ಈ ಉತ್ತರವನ್ನ ಎರಡೂ ತಂಡಗಳು ಕೊಟ್ಟಿದ್ದಾರೆ. ಆದರೆ ಮೊದಲು ಕೊಟ್ಟವರು ಬೆಳಗಾವಿಯವರು. ಅವರಿಗೆ DNA ಬೆರಳಚ್ಚು ತಂತ್ರಜ್ಞಾನ ಎನ್ನುವ ಈ ಒಂದು ಪುಸ್ತಕವನ್ನ ಕೊಡ್ತಾ ಇದ್ದೇನೆ.